ಎಸ್, ಇನ್ನು ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗೀತೆಯಾದ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಹಾಡಿದ್ದು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಈ ವಿವಾದಕ್ಕೆ ಸಂಬಂಧಿಸಿದಂತೆ ಕೆಲವು ಕಾಂಗ್ರೆಸ್ ನಾಯಕರು ಅಪಸ್ವರ ಎತ್ತಿದ್ರು. Congress M L C B K Hariprasad ಅವರು ಡಿಕೆಶಿ ಅವರಿಗೆ ಕ್ಷಮಾಪಣೆಯ ಒತ್ತಾಯ ಕೂಡ ಮಾಡಿದ್ದು, ಈ ಬೆನ್ನಲ್ಲೇ ಡಿಕೆಶಿ ಕ್ಷಮೆ ಕೇಳಿದ್ದಾರೆ. ಆದರೂ ಇನ್ನೂ ಕೂಡ ಅಸಮಾಧಾನ ತಣ್ಣಗೆ ಆದ ರೀತಿ ಕಾಣಿಸ್ತಾ ಇಲ್ಲ. D K Shi R S S ಗೀತೆಯನ್ನು ಹಾಡಿದ್ದಕ್ಕೆ ಕ್ಷಮೆ ಕೇಳಿದ ನಂತರ ಕೂಡ ಈತ ಹರಿಪ್ರಸಾದ್ ಮತ್ತೆ ಮಾತನಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಒಳಗಿನ ಏನು ಆಂತರಿಕ ಜಗಳವನ್ನು ತೋರಿಸುತ್ತೆ. ವಿಧಾನಸಭೆಯ ಚರ್ಚೆಯ ವೇಳೆ D C M D K Shivakumar ಅವರು ಆರ್ ಎಸ್ ಎಸ್ ಗೀತೆಯನ್ನು ಹಾಡಿದ್ರು. ಇದು ಬಿಜೆಪಿ ಶಾಸಕರಿಂದ ಟೇಬಲ್ ತಟ್ಟಿ ಸ್ವಾಗತಕ್ಕೆ ಕಾರಣವಾಯಿತು. ಆದರೆ ಕಾಂಗ್ರೆಸ್ ಸದಸ್ಯರಿಂದಲೇ ಮೌನವನ್ನ ಉತ್ತರವಾಗಿ ಪಡೆಯಿತು. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದ ವೈರಲ್ ಆಗಿದ್ದು, ಕೆಲವು ಕಾಂಗ್ರೆಸ್ ನಾಯಕರು ಈ ಬಗ್ಗೆ ಅಪಸ್ವರವನ್ನ ಎತ್ತಿದ್ರು. Congress M L C B K Hari Hariprasad Shivakumar R S S ಗೀತೆ ಹಾಡಿದ್ದನ್ನ ತೀವ್ರವಾಗಿ ಖಂಡಿಸಿದ್ರು. ಡಿಸಿಎಂ ಆಗಿ ಅವರು ಆರ್ ಎಸ್ ಎಸ್ ಗೀತೆ ಹಾಡಿದ್ರೆ ತಪ್ಪಿಲ್ಲ, ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ನಾಯಕ ಆಗಿ ಆರ್ ಎಸ್ ಎಸ್ ಗೀತೆ ಹಾಡಿದ್ರೆ ಅದು ತಪ್ಪು, ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಬೆನ್ನಲ್ಲೇ ಇಂದು ಡಿಸಿಎಂ ಡಿ ಕೆ ಶಿವಕುಮಾರ್ ಕ್ಷಮೆ ಯಾಚಿಸಿದ್ದಾರೆ. ಆದ್ರೂ ಇನ್ನೂ ಅಸಮಾಧಾನದ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಈ ವಿವಾದದ ನಂತರ ಡಿಸಿಎಂ ಡಿ ಕೆ ಶಿವಕುಮಾರ್ ತಮ್ಮ ಕಾಂಗ್ರೆಸ್ ನಿಷ್ಠೆಯನ್ನ ಸ್ಪಷ್ಟಪಡಿಸಿದ್ದಾರೆ. ನಾನು ಜನ್ಮಜಾತ ಕಾಂಗ್ರೆಸ್ಗ, ನನ್ನ ರಕ್ತ ಮತ್ತು ನನ್ನ ಜೀವ ಕಾಂಗ್ರೆಸ್ಗೆ ಸಮರ್ಪಿತವಾಗಿದೆ. ಬಿಜೆಪಿ ಅಥವಾ ಆರ್ ಎಸ್ ಎಸ್ ನೊಂದಿಗೆ ಯಾವುದೇ ಒಡನಾಟದ ಪ್ರಶ್ನೆ ಇಲ್ಲ ಅಂತ ವಿಧಾನಸೌಧದಲ್ಲಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಆರ್ ಎಸ್ ಎಸ್ ನ ಇತಿಹಾಸ ಮತ್ತು ಕರ್ನಾಟಕದಲ್ಲಿ ಅವರ ಸಾಂಸ್ಥಾನಿಕ ಚಟುವಟಿಕೆಗಳನ್ನ ಅಧ್ಯಯನ ಮಾಡಿರುವುದಾಗಿ ತಿಳಿಸಿದ ಅವರು, ರಾಜಕೀಯವಾಗಿ ಎದುರಾಳಿಗಳಾದರೂ ಕೆಲವು ಒಳ್ಳೆಯ ಗುಣಗಳನ್ನ ಗಮನಿಸಬೇಕು. ಆರ್ ಎಸ್ ಎಸ್ ಶಾಲೆಗಳ ಮೂಲಕ ತಮ್ಮ ಜಾಲವನ್ನ ವಿಸ್ತರಿಸುತ್ತಿದೆ, ಅದನ್ನ ತಿಳಿದುಕೊಳ್ಳುವುದು ನನ್ನ ಕೆಲಸ ಎಂದಿದ್ದಾರೆ. ನಂತರ ಯಾರಿಗಾದ್ರೂ ನೋವಾದ್ರೆ ಕ್ಷಮೆ ಕೇಳ್ತೀನಿ ಅಂತ ಕ್ಷಮೆ ಕೂಡ ಯಾಚಿಸಿದ್ದಾರೆ. ಇದರ ಬೆನ್ನಲ್ಲೇ Congress M L C B K Hariprasad D K Shi ಕ್ಷಮೆ ಕೇಳಿದ್ರೆ ಮುಗೀತು, ತಪ್ಪು ಅಂತ ಅನಿಸಿದ್ರೆ ಅದು ಸ್ವಾಗತ. ಡಿ ಕೆ she ನಾನು ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿಲ್ಲ, ಇದು ದಶಕಗಳ ಹಿಂದೆ ಯಾರೋ ಕಟ್ಟಿದ ಪಕ್ಷ. ಆರ್ ಎಸ್ ಎಸ್ ಗೀತೆಯನ್ನ ಪಕ್ಷದ ಅಧ್ಯಕ್ಷರಾಗಿ ಹಾಡುವುದು ತಪ್ಪು. ಡಿ ಕೆ she ಅವರು ಉಪಮುಖ್ಯಮಂತ್ರಿಯಾಗಿ ಹಾಡಿದ್ರೆ ತೊಂದರೆ ಇಲ್ಲ, ಆದ್ರೆ ಪಕ್ಷದ ಅಧ್ಯಕ್ಷರಾಗಿ ಇದು ಸರಿಯಲ್ಲ ಅಂತ ಹೇಳಿದ್ದೆ. ಆದ್ರೆ ಈ ವೇಳೆ ನಿಷ್ಠೆಯ ಬಗ್ಗೆ ಚರ್ಚೆ ಮಾಡುವುದು ಸರಿಯಲ್ಲ, ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ವಿರುದ್ಧ ಯಾರು ಮಾತನಾಡಿಲ್ಲ ಅಂತ ಹರಿಪ್ರಸಾದ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರ ಆರ್ ಎಸ್ ಎಸ್ ಗೀತೆ ವಿವಾದವು ಕಾಂಗ್ರೆಸ್ನ ಒಳಗಿನ ರಾಜಕೀಯದ ಸ್ಥಿತಿಗತಿಗಳನ್ನ ಬಹಿರಂಗಗೊಳಿಸಿದೆ. ಡಿ ಕೆ ಶಿಗೆ ಬಿ ಕೆ ಹರಿಪ್ರಸಾದರ ಕ್ಷಮಾಪಣೆಯ ಒತ್ತಾಯವು ಪಕ್ಷದ ನಿಷ್ಠೆ ಮತ್ತು ಒಗ್ಗಟ್ಟಿನ ಸವಾಲನ್ನ ಎತ್ತಿ ತೋರಿಸುತ್ತಿದೆ. ಆದ್ರೆ ಅದು ಅವರವರ ಭಾವನೆ ಅವರವರಿಗೆ ಬಿಟ್ಟಿದ್ದು. ರಾಜಕೀಯದಲ್ಲಿ ಈಗ ಕೆಲವೊಂದು ರಾಜಕೀಯ ನಾಯಕರು ಕಾಂಗ್ರೆಸ್ನಲ್ಲಿದ್ದಾಗ ಆರ್ ಎಸ್ ಎಸ್ ನ ಬೈಯೋದು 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 ಮಾಡ್ತಾರೆ. ಬಿಜೆಪಿಗೆ ಬಂದಾಗ ಸ ನಮಸ್ತೆ ಸದಾ ವತ್ಸಲೆ ಅಂತ ಅವರೇ ಕೆಲವೊಂದು ಫಂಕ್ಷನ್ಗಳಲ್ಲಿ ಹಾಡ್ತಾರೆ. ಅಂದ್ರೆ ಇಲ್ಲಿ ಅವ್ರಿಗೆ ಬೇಕಾಗಿರೋದು ಆರ್ ಎಸ್ ಎಸ್ ಅಲ್ಲ, ಅಲ್ಲಿ ಅವ್ರಿಗೆ ಬೇಕಾಗಿರೋದು ಅಧಿಕಾರ. ಅಧಿಕಾರಕ್ಕಾಗಿ ರಾಜಕಾರಣಿಗಳು ಏನ್ ಬೇಕಾದ್ರೂ ಮಾಡ್ತಾರೆ. ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಧಿಕಾರಕ್ಕಾಗಿ ರಾಜಕಾರಣಿಗಳು ಸ್ವಂತ ಅಣ್ಣ ತಮ್ಮಂದಿರ ಜೊತೆನೂ ಕೂಡ ಸಂಬಂಧಗಳನ್ನು ಮುರ್ಕೋತಾರೆ, ಸ್ನೇಹಿತರ ಜೊತೆನೂ ಸಂಬಂಧ ಮುಟ್ಕೋತಾರೆ. ಹಾಗಾಗಿ ಇವ್ರುಗಳ ಬಗ್ಗೆ ನಮಗೆ ಕಿಂಚಂತೂ ಕಾಳಜಿ ಇಲ್ಲ, ಯಾಕಂದ್ರೆ ಇವ್ರು ಮಾಡೋದೇ ಇಂತಹ ಕೆಲಸಗಳು. ಈಗ ಡಿ ಕೆ ಶಿವಕುಮಾರ್ ಅವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹಾಡಿದ್ದಾರೆ ಅಂತ ಕಾಂಗ್ರೆಸ್ಗರು ಅವ್ರನ್ನ ಕ್ಷಮೆ ಕೇಳಿ ಇಲ್ಲ ಒತ್ತಡ ಹಾಕೋದನ್ನು ಮಾಡಿದ್ದಾರೆ. ಆದ್ರೆ ಹೈಕಮಾಂಡ್ನಿಂದ ಒತ್ತಡ ಬಂದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ಕೆಲವೊಂದು ಕಾಂಗ್ರೆಸ್ಸಿಗರು ಹೇಳಿದ್ದಾರೆ. ಹಾಗಿದ್ರೆ ಆರ್ ಎಸ್ ಎಸ್ ನಿಜವಾಗಿಯೂ ಏನ್ ಮಾಡ್ತಾ ಇದೆ ದೇಶದಲ್ಲಿ? ದೇಶಕ್ಕೆ ಒಳಿತು ಮಾಡ್ತಾ ಇದೆ ಅಥವಾ ದೇಶ ಕೆಡಿಸುವಂತ ಕೆಲಸ ಮಾಡ್ತಾ ಇದೆ? ಇದ್ರ ಬಗ್ಗೆ ಒಂದ್ಸಲ ಕಾಂಗ್ರೆಸ್ಗರು ಚಿಂತನ ಮಂಥನವನ್ನ ಮಾಡಬೇಕು. ಈಗ ಕೆಲವೊಂದಿಷ್ಟು ಸಂಘಟನೆಗಳನ್ನ ಬ್ಯಾನ್ ಮಾಡಲಾಗಿತ್ತು ಕಳೆದ ನಾಲ್ಕೈದು ವರ್ಷಗಳ ಹಿಂದೆ. ಆ ಸಂಘಟನೆಗಳು ಯಾಕೆ ಬ್ಯಾನ್ ಆಗಿದ್ವು? ದೇಶ ವಿರೋಧಿ ಚಟುವಟಿಕೆ ನಡೆಸಿದ್ದಕ್ಕಾಗಿ ಬ್ಯಾನ್ ಆಗಿದ್ದು. ಹಾಗಿದ್ರೆ ಆರ್ ಎಸ್ ಎಸ್ ಇಂದಾದ್ರೂ ದೇಶ ವಿರೋಧಿ ಚಟುವಟಿಕೆ ನಡೆಸಿದ್ರೆ ಕ್ರಮ ಕೈಗೊಳ್ಳಿ. ಸುಖ ಸುಮ್ಮನೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ ಗೀತೆ ಹಾಡಿದ್ರೆ ತಪ್ಪು, ತಪ್ಪಲ್ಲ. ಒಂದು ದೇಶದಲ್ಲಿರುವಂತಹ ಸಂಘಟನೆ ದೇಶದ ಹಿತಕ್ಕಾಗಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಸಮರ್ಥನೆ ಮಾಡ್ಕೊಳ್ಳೋರು ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ನಮಗೆ ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟ್ ಬೇಕು, ಇಂಡಿ ಕೂಟದಲ್ಲಿ ನಾನು ದೊಡ್ಡ ಲೀಡರ್ ಆಗ್ಬೇಕಂದ್ರೆ ಆರ್ ಎಸ್ ಎಸ್ ನ ಬೈಕು ಅಂತ ಹೋಗಿ. ಆದ್ರೆ ಆರ್ ಎಸ್ ಎಸ್ ತನ್ನ ಕಾರ್ಯ ಮಾತ್ರ ಯಾವತ್ತಿಗೂ ನಿಲ್ಲಿಸಲ್ಲ. ಆರ್ ಎಸ್ ಎಸ್ ತನ್ನ ಕಾರ್ಯವನ್ನು ಮುಂದೆ ನಡೆಸ್ತಲೇ ಇರುತ್ತೆ. ನೀವು ಬೈದ್ರೂ ಮುನ್ನಡೆಸುತ್ತೆ, ನೀವು ಹೊಗಳಿದ್ರು ಮುನ್ನಡೆಸುತ್ತೆ. ಅದಕ್ಕಾಗಿ ಇವತ್ತು ಸದೃಢ ಭಾರತ ನಿರ್ಮಾಣವೇ ಆರ್ ಎಸ್ ಎಸ್ ನ ಒಂದು ದೊಡ್ಡ ಕನಸಾಗಿ ಉಳಿದಿದೆ. ನೋಡ್ಬೇಕು, ಅವರವರ ಭಾವ ಅವರವರ ಭಕ್ತಿಗೆ ತಟ್ಟಿದ್ದು ಅವ್ರು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಡಿ ಕೆ she ಇವತ್ತೇನು ಸಾರಿ ಕೇಳಿದ್ದಾರೆ, ಆ ರೀತಿ ಆಡಿದ್ರೆ ಕಾಂಗ್ರೆಸ್ ನಾಯಕರಿಗೆ ಇಂಡಿ ಕೂಟದ ನಾಯಕರಿಗೆ ತಪ್ಪಾದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾರೆ. ಮುಂದೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಇವಾಗಿದ್ವು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ನಲ್ಲಿ.